ನೋಡಿ, ಹಾಲಿದೆ ಇದರಲ್ಲಿ, ಮೊಸರು ಇದೆ, ದಾಸವಾಳದ ಎಲೆಯ ರಸ ಇದೆ, ಅಲೋವೆರಾದ ರಸ ಇದೆ, ನೆಲ್ಲಿಕಾಯಿ ಇದೆ, ಆಮೇಲೆ ಮದರಂಗಿ ಎಲೆಯ ರಸ ಇದೆ, ಮತ್ತು ಬೇರೆ ಬೇರೆ ಹೂವುಗಳ ರಸಗಳಿದ್ದಾವೆ. ಮಲ್ಲಿಗೆ ಹೂವು ಆಗ್ಬೋದು, ಸಂಪಿಗೆ ಆಗ್ಬೋದು, ಗುಲಾಬಿ ಆಗ್ಬೋದು, ಇಂಥ ಹೂವುಗಳ ರಸವನ್ನೆಲ್ಲ ಹಾಕ್ಕೊಂಡು ಮಾಡಿರುವಂತಹ shampoo ಇದು. ಇದಕ್ಕೆ ಬರೀ ನಾನು ಸೀಗೆ ಪುಡಿನ ಹಾಕಿಲ್ಲ, ಮೆಂತ್ಯ, ಸೀಗೆ ಪುಡಿ, ಚುಜ್ಜಿಲ್ ಪುಡಿಗಳನ್ನು ನಮ್ಮ ಹಳೇ ತಲೆಮಾರಿನಲ್ಲಿ ನಮ್ಮ ಮನೆಯ ಹಿರಿಯರೆಲ್ಲ ಹಾಕಿ ಅದನ್ನು ಚೆನ್ನಾಗಿ ರುಬ್ಬೋ ಕಲ್ಲಿನಲ್ಲಿ ರುಬ್ಬಿ ನಮಗೆ ತಲೆಗೆ ಹಚ್ತಿದ್ದನ್ನು ನಾನು ಬಾಲ್ಯದಿಂದ ಅನುಭವಿಸಿ ನೋಡಿ ಬಂದಂಥವಳು. ಆ ಒಂದು ಫಾರ್ಮುಲಾನ ಇವುಗಳ ಜೊತೆಗೆ ಅಳವಡಿಸ್ಕೊತಾ ಬಂದೆ. ಅದರ ಜೊತೆಗೆ ಹೊಸ ಹೊಸ ಅನುಭವದಲ್ಲಿ ಇನ್ನೇನನ್ನ ಹಾಕಿದ್ರೆ ಉತ್ತಮ ಆಗುತ್ತೆ ಅನ್ನೋದನ್ನ ಓದ್ತಾ ನೋಡ್ತಾ ಕಲಿತಾ ಬಂದಿದ್ರಿಂದ ಆ ಎಲ್ಲವನ್ನ ಅಳವಡಿಸ್ಕೊಂಡೆ. ಸರಿಸುಮಾರು ಇದಕ್ಕೆ 14ಕ್ಕೂ ಹೆಚ್ಚು ರೀತಿಯ ರಸಗಳನ್ನ ಹಾಕಿದ್ದೀವಿ, ಎಲೆಯ ರಸಗಳನ್ನ ಹಾಕ್ತೀವಿ. ಕಣ್ಣಿಗೆ ತಂಪಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಹೊನ್ಗಾನೆ ಸೊಪ್ಪಿನ ರಸವನ್ನ ಹಾಕ್ತೀನಿ. ಹಾಗೆ ನಂದಿ ಬಟ್ಲು ಅಂತ ಕೇಳಿರ್ತೀರ, ಬಿಳಿದಾಗಿ ದಪ್ಪಕ್ಕೆ ಬೀಳುತ್ತೆ ಒರಿಜಿನಲ್ ನಂದಿ ಬಟ್ಟಲು, ಆ ಹೂವಿನ ರಸವನ್ನ ಹಾಕ್ತೀವಿ. ಹಾಗೆ ದಾಸವಾಳದ 2 ವಿಧ 3 ವಿಧದ ಎಲೆಗಳನ್ನ ತಗೊಂಡು ಬಂದು ಅದರ ರಸವನ್ನ ಹಾಕ್ತಾ ಬಂದ್ವಿ. ಹಾಗೇನೆ ಅದರೊಳಗಡೆಗೆ ತುಂಬ ಫಲಿತಾಂಶವನ್ನ ಕೊಡ್ಲಿ ಅಂತ ಹೇಳಿ ಅಲೋವೆರಾದಿಂದ ಅದರ ಜೆಲ್ಲನ್ನು ತೆಗೆದು ಅದರ ರಸವನ್ನ ಮಾಡಿಕೊಂಡು ಹಾಕ್ಕೊಂಡ್ವಿ. ಇದರೆಲ್ಲ ಪರಿಣಾಮ ಏನಾಗುತ್ತೆ, ನಾವು ತಲೆ ಹಾಕೊಂಡು ಇದನ್ನ shampoo ಹಾಕೊಂಡು ತಲೆಗೆ ತಿಕ್ಕೊಳ್ಳುವಾಗ ಅಷ್ಟು ಪರಿಣಾಮದ ಫ್ರೆಶ್ನೆಸ್ ಕೊಡುತ್ತೆ. ಸುವಾಸನೆ ಕೊಡ್ಲಿ ಅಂತ ಗಂಧ ಹಾಕಿದ್ವಿ. ಹಾಗೇನೆ ತಲೆಯಲ್ಲಿ ಚಿಕ್ಕ ಮಕ್ಕಳಿಗೆ ಹೇನಿನ ಸಮಸ್ಯೆ ಇರುತ್ತೆ, ಅಥವಾ ಶಾಲೆಗೆ ಹೋಗೋ ಮಕ್ಕಳಿಗೆ ಅಕ್ಕಪಕ್ಕದ ಫ್ರೆಂಡ್ಸ್ ಜೊತೆಗೆ ಈ ಹೇನು ಇಂಥದ್ದು ಸೇರ್ಕೊಳ್ಳೋಂಥ ಸಮಸ್ಯೆ ಇರುತ್ತೆ ಅಂತ ಹೇಳಿ ಸೀತಾಫಲದ ಎಲೆ ಮತ್ತು ಬೀಜಗಳನ್ನ ಅದನ್ನ ರಸ ತೆಗೆದು ಹಾಕ್ತೀವಿ. ಅದರಿಂದ ಏನಾಗುತ್ತೆ, ಮಗುವಿನ ಕಣ್ಣಿಗೂ ಎಫೆಕ್ಟ್ ಆಗಲ್ಲ, ತಲೆನಲ್ಲಿರುವಂತಹ ಹೇನು ಇತ್ಯಾದಂತೆ ಕ್ರಿಮಿಗಳು ನಾಶ ಆಗುತ್ತೆ, ಕೂದಲು ಕೂಡ ಸೊಂಪಾಗುತ್ತೆ. ಹಾಗೆ ಈಗಿನ ಸಮಸ್ಯೆ ಏನು ಅಂದ್ರೆ ಅತಿಯಾದಂತಹ ಪಿತ್ತದೋಷ, ಅಂದ್ರೆ ಹೀಟ್, ಎಕ್ಸೆಸ್ ಆಫ್ ಹೀಟ್. ಸದಾ ನಾವು ಆರೋಗ್ಯದಲ್ಲೂ ಕೂಡ ಈ ತರ ವಿರುದ್ಧವಾದಂಥ ಆಹಾರ ತಿಂದು ಬಿಡ್ತೀವಿ. ವಾತಾವರಣದಲ್ಲೂ ಕೂಡ ನಾವು ಹೆಚ್ಚು ಎಲೆಕ್ಟ್ರಿಸಿಟಿ ಜೊತೆಗಿರ್ತೀವಿ, ಇಲ್ಲ ಸಿಸ್ಟಮ್ ಜೊತೆ ಕೆಲಸ ಮಾಡ್ತೀವಿ, ಮೊಬೈಲ್ನಲ್ಲಿ ಕೆಲಸ ಮಾಡ್ತೀವಿ. ಇದೆಲ್ಲ ಏನಾಗುತ್ತೆ, ಅದು ಕಣ್ಣಿಗೆ ಮತ್ತು ನೆತ್ತಿಗೆ ತುಂಬಾ ಎಫೆಕ್ಟನ್ನು ಕೊಡುತ್ತೆ. ಅದು ತಂಪು ಕೊಡಬೇಕಾದ್ರೆ ಏನಾಗಿ ಮಾಡಬೇಕು ಅಂದ್ರೆ ಮಜ್ಜಿಗೆ ನೀರು ಬೇಕು. ಆ ಮಜ್ಜಿಗೆ ನೀರನ್ನು ನೇರವಾಗಿ ನಾವು ಬಳಸ್ತೀವಿ ಅಂತಂದ್ರೆ ಅದು ಹುಳಿ ಬಂದ್ಬಿಡುತ್ತೆ. ನಮಗೆಲ್ಲ ಗೊತ್ತಿದೆ, ಒಂದು 48 ಗಂಟೆ ದಾಟ್ತು ಅಂತಂದ್ರೆ ಮಜ್ಜಿಗೆನ ಬಳಸೋಕ್ಕಾಗಲ್ಲ. ಹಾಗಾದ್ರೆ ಹೇಗೆ ಮಾಡಬಹುದು? ಅದನ್ನು ತೆಗೆದು ಅದರಿಂದ ಆ ರಸವನ್ನು ತೆಗೆದುಕೊಂಡು ಮಾಡಿದಂತಹದ್ದು ಎಲ್ಲನ ಹಾಕಿರೋದ್ರಿಂದ ನಮ್ಮ ಸೀಗೆ ಪುಡಿ ಬೆಳೆಸಿದಂತಹ ಈ ಶ್ಯಾಂಪೂವಿನಲ್ಲಿ ಯಾವುದೇ ರೀತಿಯ ಉಷ್ಣತೆ ಆಗೋದಾಗ್ಲಿ ಅಥವಾ ಕಣ್ಣಿಗೆ ಉರಿ ಬರೋದಾಗ್ಲಿ ಆಗೋದಿಲ್ಲ. ಅದಕ್ಕೆ ಬದಲಾಗಿ ತಲೆಗೆ ತಂಪನ್ನು ಕೊಡುತ್ತೆ. ತಲೆ ಸ್ನಾನ ಮಾಡಿದ ದಿನ ಬಹಳ ಹಾಯಾಗಿ ಇರ್ತದೆ ಮತ್ತು ಕೂದಲು ಬಹಳ ಫ್ರೆಶ್ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಈ ತರಹದ shampoo ತಯಾರು ಮಾಡಿದ್ದೀವಿ. Shampoo ಅನ್ನೋದು ನಮ್ಮ ತಲೆ ಕೂದಲನ್ನ ಕಾಂತಿ ಮಾಡೋದು ಮತ್ತು ಫ್ರೆಶ್ನೆಸ್ ಕೊಡೋದು ಅಷ್ಟೇ ಅಲ್ಲ, ಅದರ ಮೂಲಕ ನಮ್ಮ ಶರೀರಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಹೋಗಬಾರ್ದು. ಎಂಥದೇ ನಾವು ಹೇರ್ ಆಯಿಲನ್ನು ಬಳಸಲಿ, ಅದು ಎಷ್ಟೇ ಗಾಢವಾದಂಥ ಎಣ್ಣೆ ಆಗಿರಲಿ, ಈ shampoo ವಾರಕ್ಕೆ 2 ಬಾರಿಯಂತೆ ಕೇವಲ ಒಂದು 3 ತಿಂಗಳು ಬಳಸಿ ಸಾಕು. ನಮ್ಮ ಕೂದಲಿನ ಆ ಒಂದು ಅದರ ಸಾಫ್ಟ್ನೆಸ್ ಇರಬಹುದು, ಅದರ ಶೈನಿಂಗ್ ಇರ್ಬೋದು, ಅದನ್ನು ನಾವೇ ಅನುಭವಿಸ್ತಾ ಹೋಗ್ತೀವಿ. ಇದರಲ್ಲಿ ಯಾವ ರೀತಿಯಾದಂತಹ ಕೆಮಿಕಲ್ ಇಲ್ಲ. ಹಾಗಾದರೆ ಇದರಲ್ಲಿ ಏನೇನಿದೆ ಅದನ್ನು ಯೋಚನೆ ಮಾಡೋದಾದರೆ, ಇದನ್ನು ಅತಿ ಹೆಚ್ಚು ಜನರು ಈಗ ಬಳಸ್ತಾ ಇದ್ದಾರೆ. ತಾವುಗಳು ಕೂಡ ಇದನ್ನು ಉಪಯೋಗಿಸಿ ನಿಮ್ಮ ಫೀಡ್ಬ್ಯಾಕನ್ನು ಕೊಡಬಹುದು. ನಾನು ಸ್ವರೂಪ್ ರಾಣಿ, ಸುಭಾಷ್ ಎಮ್ರಾವ್ ಮೆಮೋರಿಯಲ್ ಗೋಶಾಲೆಯಿಂದ.
ಹಾಕಿ ಬಿಟ್ರೆ ಎಲ್ಲ ಕ್ಲೀನಾಗ ಇದಾಗತ್ತೆ. ವಯಸ್ಸು ಜಾಸ್ತಿ ಆಯ್ತು ನಮ್ಗಿನ್ನ, ಅವೆಲ್ಲ ಮಾಮೂಲಿ ಹಂಗೆ ಒಂದೊಂದು ಇರ್ತದ ಅದಕ್ಕೆ.